ಹಾಯ್ ಫ್ರೆಂಡ್, ನಾನು ವೆಯ್ಟ್ ಲಾಸ್ ಜರ್ನಿ ಬಗ್ಗೆ ತೋರಿಸ್ಬೇಕು ಅಂತ ನಿಮಗೆ ಅಂದ್ಕೊಂಡಿದ್ದೀನಿ. ನಾನು ಹೇಗೆ ಸಣ್ಣ ಆದೆ, ಹೇಗೆ ಎಫೆಕ್ಟ್ ಆಗ್ತೆ ಅಂತ. ನಾನು ಮದುವೆಗಿಂತ ಮುಂಚೆಗೆ ತುಂಬ ಸಣ್ಣ ಇದೆ. ಮಗು ಆದಮೇಲೆ ಹಾರ್ಮೋನ್ ಇನ್ಬ್ಯಾಲೆನ್ಸ್ ಆಗಿ ದಪ್ಪ ಆಗಿಬಿಟ್ಟೆ, ತುಂಬ ದಪ್ಪ ಆಗಿಬಿಟ್ಟೆ. ಸೆವೆಂಟಿ ಫೈವ್ ಕೆ ಜಿ ಆಗಿದ್ದೆ, ಇವಾಗ ಫಿಫ್ಟಿ ನೈನ್ ಕೆ ಜಿ ಆಗಿದ್ದೀನಿ. ಹೇಗೆ ಸಣ್ಣ ಆದೆ ಅಂತ ನಿಮಗೆ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನನಗೆ ನನ್ನ ಥರನೇ ದಪ್ಪ ಇರೋರಿಗೆ ಸಣ್ಣ ಆಗಬೇಕು, ಹೆಂಗೆ ಸಣ್ಣ ಆಗ್ಬೋದು ಅಂತ ಅವ್ರಿಗೂ ಒಂದು ಮೋಟಿವೇಶನ್ ಆಗುತ್ತೆ. ನಮಗೆ ಮಗು ಆದಮೇಲೆ ನಮ್ಮ ಬಗ್ಗೆ ನಾವು ಕೇರ್ ಮಾಡೋದನ್ನೇ ಬಿಡ್ತೀವಿ. ಮಕ್ಕಳನ್ನ ನೋಡ್ಕೊಳ್ಳೋದಂತೆ, ಊಟ ಮಾಡಿಸೋದಂತೆ, ಆಮೇಲೆ ಮನೇಲಿ ಅಡುಗೆ ಅಂತೆ, ತಿಂಡಿ ಅಂತೆ ಅಂತ ಅಲ್ಲಿಗೆ ಟೈಮ್ ಹೋಗುತ್ತೆ. ನಮಗೆ ಟೈಮ್ ಕೊಡೋದಕ್ಕಾಗಲ್ಲ. ನಾವು ವೆಯ್ಟ್ ಲಾಸ್ ಮಾಡಬೇಕು ಅಂತ ಅನಿಸೋದೇ ಇಲ್ಲ. ತುಂಬ ಬ್ಯುಸಿ ಆಗಿಬಿಟ್ಟಿರ್ತೀವಿ. ಮಕ್ಕಳು ಸ್ಕೂಲಿಗೆ ಹೋಗಂಗೆ ಆಗೋಷ್ಟರೊಳಗೆ ತುಂಬ ದಪ್ಪ ಆಗೋಗ್ಬಿಟ್ಟಿರ್ತೀವಿ. ಅವಾಗ ಅನಿಸುತ್ತೆ, ಇಷ್ಟೊಂದು ದಪ್ಪ ಆಗ್ಬಿಟ್ಟಿದ್ದೀವಲ್ಲ, ಅವಾಗ ವೆಯ್ಟ್ ಲಾಸ್ ಮಾಡಿದರೆ ತುಂಬ ಸಣ್ಣ ಆಗ್ತಿದ್ವೇನೋ ಅಂತ. ಹೇಗೆ ವೆಯ್ಟ್ ಲಾಸ್ ಮಾಡೋದು ಅನ್ನೋದೇ ಗೊತ್ತಾಗಲ್ಲ ಒಂದೊಂದು ಸತಿಯ. ದಪ್ಪ ಆಗಿಬಿಟ್ರೆ ನಮಗೆ ಎಷ್ಟೇ ಚಿಕ್ಕ ಏಜ್ ಇದ್ರೂ ಏಜ್ ಆಯಿತು ಅನ್ನೋಂಗೆ ಕಾಣಿಸುತ್ತೆ. ನಮಗಿಂತ ದೊಡ್ಡವರೆಲ್ಲ ಆಂಟಿ ಆಂಟಿ ಅಂತ ಕರಿತಾ ಇರ್ತಾರೆ. ಅವ್ರಿಗೆ ಹೇಳೋದಕ್ಕೂ ಆಗಲ್ಲ ನಮಗೆ ಅಷ್ಟೊಂದು ಏಜ್ ಆಗಿಲ್ಲ ಅಂತವ. ಏಕೆಂದರೆ ಅಷ್ಟು ದಪ್ಪ ಇರ್ತೀವಿ, ದಪ್ಪ ಇರೋದಕ್ಕೆ ಏಜ್ ಆಗಿದೆ ಅಂತಲೇ ತಿಳ್ಕೊಬಿಟ್ಟಿರ್ತಾರೆ ಅವರು. ಆಗಲ್ಲ. ಅದಕ್ಕೆ ನನಗೆ ನಾನು ಚಾಲೆಂಜ್ ಹಾಕಂದೆ, ಸಣ್ಣ ಆಗಲೇಬೇಕು, ವೆಯ್ಟ್ ಲಾಸ್ ಆಗಲೇಬೇಕು ಅಂತ. ನಾನು ಹೇಗೆ ಎಫರ್ಟ್ ಹಾಕ್ಬಿಟ್ಟು ವೆಯ್ಟ್ ಲಾಸ್ ಆದೆ ಅಂತ ನಿಮಗೆ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಬನ್ನಿ ಈ ವಿಡಿಯೋ ನೋಡೋಣ.
ಮಾರ್ನಿಂಗ್ ಫೈವ್ ತರ್ಟಿ ಆಗಿದೆ. ನಾನು ವಾಕ್ ಹೋಗೋಣ ಅಂತ ಎದ್ದಿದ್ದೀನಿ. ಇವಾಗ ಹಾಫ್ ಲೀಟ್ರ್ ನೀರು ಕುಡಿತೀನಿ ನಾನು. ನೀರು ಕುಡಿದ್ಬಿಟ್ಟೆ ನಾನು ವಾಕ್ ಹೋಗೋದು ಡೈಲಿಯ. ಅಲ್ಲಿಂದ ವಾಕ್ ಮುಗಿಸ್ಕೊಂಡು ಬಂದು ಹಾಫ್ ಲೀಟ್ರ್ ನೀರು ತೊಗೋತೀನಿ. ನಾನಿವಾಗ ಪಾರ್ಕಿಗೆ ಹೋಗ್ತಾಯಿದ್ದೀನಿ. ನಾನು ಡೈಲಿ ವಾಕ್ ಮಾಡ್ತೀನಿ, ಮಿಸ್ ಮಾಡೋದಿಲ್ಲ. ಮಿಸ್ ಮಾಡಿದರೆ ಎಕ್ಸಸೈಸ್ ಏನಾದರೂ ಮಾಡ್ತೀನಿ. ಹತ್ತು ರೌಂಡಿಗೆ ಮೂರು ಕಿಲೋಮೀಟ್ರ್ ಆಗುತ್ತೆ, ಎಂಟು ರೌಂಡಿಗೆ ಎರಡು ಕಿಲೋಮೀಟ್ರ್ ಆಗುತ್ತೆ. ನಾ ಸ್ಲೋ ಮಾಡಬಾರ್ದು, ಫಾಸ್ಟಾಗಿ ಮಾಡಬೇಕು. ಮನೆಗೆ ಬಂದುಬಿಟ್ಟು ಅರ್ಧ ಲೀಟ್ರ್ ನೀರು ಕುಡಿತೀನಿ. ಅರ್ಧ ಲೀಟ್ರ್ ನೀರು ಕುಡಿದು ಹಾಫ್ ಆನ್ ಅವರ್ ಆದಮೇಲೆ ಒಂದು ಗ್ಲಾಸ್ ಹಾಲು ಕುಡಿತೀನಿ. ಇವತ್ತು ಬೆಳಗ್ಗೆ ಟಿಫನ್ಗೆ ರಾಗಿ ರೊಟ್ಟಿ ಪಾಲಕ್ ಗ್ರೇವಿ ಮಾಡಿದ್ದೆ. ಅದನ್ನು ಮಧ್ಯಾಹ್ನ ಲಂಚ್ಗೆ ಸ್ವಲ್ಪ ತಗೊಂಡೆ. ನಾನು ಬೆಳಗ್ಗೆ ಟಿಫನ್ಗೆ ರೊಟ್ಟಿ ಮತ್ತು ಪಾಲಕ್ ಗ್ರೇವಿ ತಗೊಂಡಿರೋದ್ರಿಂದ ಹೆವಿ ಆದಂಗೆ ಅನ್ನಿಸ್ತು, ಅದಕ್ಕೆ ಇವಾಗ ಸ್ವಲ್ಪ ತಗೊಂಡಿದ್ದೀನಿ. ಇವಾಗ ನಾನು ಹುರುಳಿಕಾಳು ಸಾಂಬಾರು ಮಾಡಿದ್ದೆ, ಅದು ಪಲ್ಯ ತಗೊಂಡಿದ್ದೀನಿ. ಆಮೇಲೆ ಒಂದು ಸೌತೆಕಾಯಿ, ಕ್ಯಾರೆಟ್ ತಗೊಂಡಿದ್ದೀನಿ ಅಷ್ಟೇ. ಬೇಕು ಅಂದರೆ ಒಂದು ಚಿಕ್ಕ ಬೌಲಲ್ಲಿ ರೈಸ್ ತಗೊಳ್ಳಿ, ಇಲ್ಲಾಂದರೆ ಒಂದು ಚಪಾತಿ ತಗೊಳ್ಳಿ ಸಾಕು. ಅದ್ರ ಮೇಲೆ ಹೆವಿ ತಗೊಳಕ್ಕೆ ಹೋಗಬೇಡಿ. ನಾನು ಡಿನ್ನರಿಗೆ ಚಪಾತಿ ಮಾಡ್ತಾಯಿದ್ದೀನಿ. ನಾನು ಆರೂವರೆ ಅಷ್ಟರೊಳಗೆಲ್ಲ ತಿನ್ಕೊಬಿಡ್ತೀನಿ. ಲೇಟಾಗಿ ತಿಂದರೆ ಡೈಜೆಷನ್ ಆಗೋಲ್ಲ, ಬಾಡಿ ದಪ್ಪ ಆಗುತ್ತೆ ಅಂತ ಎಲ್ಲ. ನೀವು ಅಷ್ಟೇ ಆರೂವರೆ ಏಳು ಗಂಟೆ ಅಷ್ಟರೊಳಗೆ ತಗೊಳ್ಳಿ, ಡೈಜೆಷನ್ ಆಗುತ್ತೆ. ಇವಾಗ ಹೆಲ್ತ್ ಬಗ್ಗೆ ನಾವೇ ಕೇರ್ ತೊಗೋಬೇಕು. ನನಗಿವಾಗ ಒಂದು ಚಪಾತಿ ಸಾಕು. ಇವತ್ತು ಗುರುವಾರ ಆದ್ದರಿಂದ ನಾನು ರಾಘವೇಂದ್ರ ದೇವಸ್ಥಾನಕ್ಕೆ ಹೋಗಿದ್ದೆ. ಅಲ್ಲಿಂದ ಬರೋದು ಲೇಟ್ ಆಯಿತು. ಅದಕ್ಕೆ ಗ್ರೇವಿ ಏನೂ ಮಾಡಿಲ್ಲ. ಬೆಳಗ್ಗೆ ಮಾಡಿದ ಪಾಲಕ್ ಗ್ರೇವಿನೇ ಇದೆ, ಅದಕ್ಕೆ ಚಪಾತಿ ಮಾಡ್ಕೊತಾಯಿದ್ದೀನಿ, ಸಾಕು ಒಬ್ಬಳಿಗೆ ಅಂತ.
ಇವಾಗ ಒಂದೇ ಚಪಾತಿ ಸಾಕು, ರೈಸ್ ಏನೂ ತಗೊಳಕ್ಕೆ ಹೋಗಬೇಡಿ ನೀವು. ಬೇಕು ಅಂದರೆ ಫ್ರೂಟ್ಸ್ ಏನಾದ್ರು ತಗೊಳ್ಳಿ, ಇಲ್ಲಾಂದರೆ ಜ್ಯೂಸ್ ಏನಾದರೂ ತಗೊಳ್ಳಿ ನೀವು. ನೈಟು ಬೇಗ ಮಲ್ಕೋಬೇಕು. ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆದರೆ ನಾವು ಆರೂವರೆಗೆ ಡಿನ್ನರ್ ಮಾಡಿರೋದ್ರಿಂದ ಬೇಗ ಹಸಿವಾಗುತ್ತೆ. ಹಸಿವಾದ ಒಂದು ಸ್ವಲ್ಪ ಫ್ರೂಟ್ ಏನಾದ್ರು ತಗೊಳ್ಳಿ. ನಾವು ಡಯಟ್ ಮಾಡ್ತಿರೋದ್ರಿಂದ ಪ್ರೋಟೀನ್, ಕ್ಯಾಲ್ಶಿಯಮ್, ಐರನ್ ಬೇಕು ನಮಗೆ. ಮೊಳಕೆ ಕಟ್ಟಿರೋ ಕಾಳು, ಡ್ರೈ ಫ್ರೂಟ್ಸು ಎಲ್ಲನೂ ತಗೊಳ್ಳಿ. ಮೀನು ತಗೋಬೋದು. ಎಲ್ಲನೂ ತಗೊಂಡ್ರೆ ಹೆಲ್ತಿಗೆ ಒಳ್ಳೆಯದು. ಜಾಸ್ತಿ ಜಂಕ್ ಫುಡ್ ಎಲ್ಲ ತಿನ್ನೋಕೆ ಹೋಗಬೇಡಿ, ಅವಾಯ್ಡ್ ಮಾಡಿ. ಸ್ವೀಟ್ ಬೇಕು ಅಂದರೆ ವಾರಕ್ಕೆ ಒಂದು ಸತಿ ತಗೋಬೋದು, ತಗೊಳ್ಳಿ, ಏನೂ ಆಗಲ್ಲ. ನನಗೂ ತುಂಬ ಸ್ವೀಟು ಅಂದರೆ ಇಷ್ಟ, ನಾನು ತಗೋತಾ ಇರ್ತೀನಿ ಅವಾಗವಾಗ. ಇಲ್ಲಾಂದ್ರೆ ಮನೇಲೇ ಏನಾದರೂ ಸ್ವೀಟ್ ಮಾಡ್ಕೊಂಡು ತಗೊಳ್ಳಿ, ಬೇಕ್ರಿಲೆಲ್ಲ ತಗೊಂಡು ತಿನ್ನೋಕೆ ಹೋಗಬೇಡಿ. ನೀವು ಇದೇ ರೀತಿ ಮಾಡಿದರೆ ಖಂಡಿತ ಸಣ್ಣ ಆಗ್ತೀರಾ. ಟ್ರೈ ಮಾಡಿ ಒಂದು ಸತಿಯ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ, ತುಂಬ ಖುಷಿ ಆಗುತ್ತೆ. ನಾನು ಸಂಜೆ ಟೈಮ್ ವಾಕ್ ಆರು ಗಂಟೆಗೆ ಮಾಡಿದರೆ ಆರೂವರೆ ತನಕ ಮಾಡ್ತೀನಿ, ಏಳು ಗಂಟೆ ಮಾಡಿದರೆ ಏಳುವರೆ ತನಕ ಮಾಡ್ತೀನಿ, ಮಿಸ್ ಮಾಡಲ್ಲ. ವಾಕ ಏನಾದರೂ ಬೆಳಗ್ಗೆ ಲೆಸ್ ಆಯಿತು ಅಂದರೆ ಎಕ್ಸಸೈಸ್ ಏನಾರ ಮಾಡ್ತೀನಿ. ಇಲ್ಲಿ ವಿಡಿಯೋ ಅಪ್ಡೇಟ್ ಮಾಡ್ತೀನಿ ನೋಡಿ, ನೀವು ಟ್ರೈ ಮಾಡಿ ಸಣ್ಣ ಆಗಿ. ಯಾರೇ ಬೆಳಗ್ಗೆ ಬೇಗ ಎದ್ದು ವಾಕ್ ಮಾಡೋದಕ್ಕೆ ಟ್ರೈ ಮಾಡಿ. ಬೆಳಗ್ಗೆ ವಾಕ್ ಮಾಡೋದಕ್ಕಾಗಲಿಲ್ಲ ಅಂದರೆ ಸಂಜೆ ಹತ್ರ ಮಿಸ್ ಮಾಡಬೇಡಿ, ಡೈಲಿ ವಾಕ್ ಮಾಡಿ. ವಾಕ್ ಮಾಡೋದ್ರಿಂದ ಎಷ್ಟು ಬೆನಿಫಿಟ್ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ ನೋಡಿ. ಯಾರ್ಯಾರು ಸಣ್ಣ ಆಗಬೇಕು ಅಂತ ಇದ್ದೀರಾ ಅವರಿಗೆಲ್ಲ all the best. Bye, take care.